ಹೆಣ್ಣು ಅಬಲೆಯಲ್ಲ, ಸಬಲೆ. ಹೆಣ್ಣು ಕೇವಲ ಕಣ್ಣಲ್ಲ, ಇಡೀ ಕುಟುಂಬದ ದಿಕ್ಕು ದೆಸೆ. ಹೆಣ್ಣು ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮ, ಅಕ್ಕ, ತಂಗಿ, ಅಕ್ಕರೆಯ ಹೆಂಡತಿ, ಸಕ್ಕರೆಯ ಅಜ್ಜಿ. ಹೆಣ್ಣು ಜೀವಾಮೃತ, ಗಂಗೆ, ತುಂಗೆ, ಕಾವೇರಿ. ಹೆಣ್ಣು ತಾಯ್ನೆಲವಾದ ಭುವನೇಶ್ವರಿ. ಹೆಣ್ಣು ತಾಯ್ನಾಡಾದ ಭಾರತಾಂಬೆ. ಇಂತಹ ಮಹತ್ವ ಇರುವ ಹೆಣ್ಣನ್ನು ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಹೀಗೆ ಎಲ್ಲ ಸೃಷ್ಟಿಯ ಮೂಲ ಆದಿಶಕ್ತಿ ಜಗನ್ಮಾತೆ ಎನ್ನುತ್ತೇವೆ. ಇಂತಹ ಮಹತ್ವ ಇರುವ ಹೆಣ್ಣನ್ನೇ ನಮ್ಮ ಪುರುಷ ಪ್ರಧಾನ ಸಮಾಜ ಕೀಳಾಗಿ, ನಿಕೃಷ್ಟವಾಗಿ ನಡೆಸಿಕೊಳ್ತಿದೆ. ಹೆಣ್ಣಿನ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ನಡೆಸಿ ಕೊಲ್ಲಲಾಗ್ತಾ ಇದೆ. ಹೀಗೆ ನಮ್ಮ ಸಮಾಜದಿಂದ ತಿರಸ್ಕಾರಗೊಂಡ, ಗಂಡನಿಂದ ತ್ಯಜಿಸಲ್ಪಟ್ಟವರು ನಮ್ಮ ಸುತ್ತಮುತ್ತಲ ಅನೇಕ ಜನ. ಇಂತಹ ಯಾರಿಗೂ ಬೇಡವಾದ ಅಬಲೆಯರಿಗೆ ಆಶ್ರಯ ನೀಡಿ, ಸಂಸಾರ ಬಂಡಿಯನ್ನು ಎಳೆಯಲು ಆಟೋ ನೀಡಿ ಬದುಕು ಕಟ್ಟಿಕೊಟ್ಟಿದೆ ಬೆಂಗಳೂರಿನ ಕೃಷ್ಣರಾಜಪುರದ ಕಿತ್ತಗನೂರಿನ ಶಿಶುಮಂದಿರ್ ಎಂಬ ಶಿಕ್ಷಣ ಸಂಸ್ಥೆ. ತೆಲುಗು, ತಮಿಳು ಭಾಷೆಗಳ ಪ್ರಾಬಲ್ಯದ ಇಲ್ಲಿ ಸಬಲೆಯರಾಗಿ ಬದುಕು ಕಟ್ಟಿಕೊಂಡ ನೂರಾರು ಜನ ಹೆಣ್ಣು ಮಕ್ಕಳು ಎಲ್ಲರೂ ಸೇರಿ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಆಟೋ ಚಾಲಕರ ಸಂಘ ಎಂಬ ಸಂಘಟನೆಯನ್ನೂ ಮಾಡಿಕೊಂಡು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ನಾಡಿಗೆ, ಸಮಾಜಕ್ಕೆ ಮಾದರಿ ಆಗ್ತಿದ್ದಾರೆ. ಅವರೇ ಯಾರಿಗೂ ಬೇಡವಾದ ಮಂಗಳಮುಖಿ ಸಹೋದರಿಯರು. ಇಡೀ ಕುಟುಂಬದ ಬದುಕ ಬಂಡಿಯನ್ನು ಎಳೆಯುತ್ತಿರುವ ಮಹಿಳಾ ಆಟೋ ಡ್ರೈವರ್ಗಳು. ಇವರ ಕನ್ನಡಾಭಿಮಾನವನ್ನು, ಇವರ ನಿಜವಾದ ಕನ್ನಡ ಭಾಷೆಯ ಅಂದವನ್ನು, ಚಂದವನ್ನು ನೀವು ನೋಡಿ ಕಣ್ತುಂಬಿಕೊಳ್ಳಿ. ಜೈ ಭುವನೇಶ್ವರಿ, ಜೈ ಹಿಂದ್.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಪ್ರೀತಿ. ನಾನು ಮುಂಚೆ ಅಂಗಡಿ ಕಲೆಕ್ಷನ್ ಮಾಡ್ತಾ ಇದ್ದೆ, ಸಿಗ್ನಲ್ ಕಲೆಕ್ಷನ್ ಮಾಡ್ತಾ ಇದ್ದೆ. ಬಟ್ ತುಂಬ ಫಸ್ಟ್ ನಾನು ತುಂಬ ಜೀವನ ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇತ್ತು. ಎ- ಎಷ್ಟೋ ಜನ ನಮ್ಗೆ ದುಡ್ಡು ಕೊಡ್ಬೇಕಂದ್ರೆ ಎಷ್ಟೋ ಕೇಳುವಾಗ ಮಾತಾಡ್ತಾ ಇದ್ರು. ಅವಾಗ ಅಷ್ಟು ಮನ್ಸಿಗೆ ಬೇಜಾರು ಆಗ್ತಾ ಇತ್ತು. ಛೀ, ಇದು ಜೀವನನೇ ಬೇಡ ಅಂತ ಅನಿಸ್ತಾ ಇತ್ತು. ಬಟ್ ನನಗೆ ನಾನು ದ- ಒಂದು ಜೀವನ ಮಾಡ್ಬೇಕಂತ ನನ್ಗೆ ಆಪ್ಷನ್ ಇರಲಿಲ್ಲ ಅಂತ ನಾನು ಅದೇ ಕೆಲಸ ಮಾಡ್ತಾ ಇದ್ದೆ. ಆ ಕೆಲಸ ಮಾಡ್ತಾ ಇರೋಳಗೆ ನನಗೆ ಶಿಶು ಮಂದಿರ್ ಸ್ಟಾಫ್ಗಳು ನೋಡಿ ಅವ್ರಿಗೆ ನನ್ನ ಬಗ್ಗೆದಾಗ ಏನೋ ನೋವು ಗೊತ್ತಾಗಿ ನನಗೊಂದು ಅವಕಾಶ ಕೊಟ್ಟರು. ಆನಂದ್ ಸರ್ ತುಂಬಾ ಬಲವಂತ ಮಾಡೋದಕ್ಕೆ ನಾನು ಬಂದ. ನನಗೆ ಡ್ರೈವಿಂಗ್ ಟ್ರೈನಿಂಗ್ ಕೊಟ್ಟರು, first of all car training. ಆಮೇಲೆ ಹೇಳಿದ್ರು ಅವರು, ನೀವು ಆಟೋ ಕೊಡ್ತೀನಿ, ಆಟೋ ಓಡಿಸ್ತೀರಾ ಅಂತ. ನಾನು ಹೇಳ್ದೆ, ಸರ್, ಜೆಂಟ್ಸ್ ಲೇಡೀಸ್ ಆಟೋ ಓಡಿಸ್ತಾರೆ, ಬ ಸೊಸೈಟಿ ಪ ಸಪೋರ್ಟ್ ಮಾಡುತ್ತೆ. ಬಟ್ ಒಂದು ಟ್ರಾನ್ಸ್ಜೆಂಡರ್ ಆಟೋ ಓಡಿಸ್ತಾರಂದ್ರೆ ಯಾರು ಭಯಪಟ್ಟು ಹತ್ತಲ್ಲ, ಯಾರು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ದೆ. ಬಟ್ ಸರ್ ನನಗೆ ಒಂದೇ ಮಾತು ಹೇಳಿದ್ರು, ಆಟೋದಲ್ಲಿ ನಿನ್ಗೆ ಬ ದುಡಿಮೆ ಆಗುತ್ತಾ ಆಗಲ್ಲ ಅದು ಸೆಕೆಂಡ್ರಿ, ಬಟ್ ನೀನು ಫಸ್ಟ್ ಸ್ಟಾರ್ಟ್ ಮಾಡು, ದುಡ್ಡು ದುಡಿಯೋಕೆ ಸ್ಟಾರ್ಟ್ ಮಾಡು, ಆಮೇಲೆ ಹೇಳು ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಬಿಟ್ಟು ನಾನು ರೋಡಲ್ಲಿ ಯಾವಾಗ ಆಟೋ ಡ್ರೈವ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಒಬ್ರು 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 ಪಬ್ಲಿಕ್ ಸಪೋರ್ಟ್ ಮಾಡೋಕೆ ಸ್ಟಾರ್ಟ್ ಆಯಿತು, ಬಿಸ್ನೆಸ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಇದ್ದ ದುಡ್ಡು ಬರೋಕೆ ಸ್ಟಾರ್ಟ್ ಆಯಿತು. ಅವಾಗ ನನ್ನ ನಂಬಿಕೆ ಬಂತು, ನಾನು ಯಾಕೆ ಇವ- ಇವಾಗ ಕಲೆಕ್ಷನ್ ಮಾಡಬೇಕು, ಒಬ್ರ ಹತ್ರ ನಾನು ಕೈ ಚಾಚಬೇಕು, ನಾನು ಸ್ವಂತವಾಗಿ ಕಷ್ಟಪಟ್ಟು ದುಡಿದ್ರೆ ನನಗೂ ದುಡ್ಡು ಬರುತ್ತಂತ ನನಗೆ ಯಾವಾಗ ಗೊತ್ತಾಯಿತು ಅವಾಗ ನಾನು ಸ್ಟಾರ್ಟ್ ಮಾಡ್ದೆ. ಇವಾಗ ನಾನು ಎರಡು ವರ್ಷ ಆಯಿತು ಆಟೋ ಓಡಿಸ್ತಾ ಇದ್ದೀನಿ. ಫಸ್ಟಿನ್ಕಿಂತ ಇವಾಗಿಂದು ನಂದು ಲೈಫ್ ತುಂಬ ಹ್ಯಾಪಿಯಾಗಿದೆ, ಫ್ಯಾಮಿಲಿ ತುಂಬ ಚೆನ್ನಾಗಿ ದುಡ್ಡು ಬರ್ತಾ ಇದೆ ಮತ್ತು ದುಡ್ಡಿನ ಜೊತೆ ನನ್ಗೆ ತುಂಬ ಗೌರವ ಸಿಗ್ತಾ ಇದೆ ಸಮಾಜದಲ್ಲಿ.
ನಮಸ್ಕಾರ, ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಆಟೋ ಚಾಲಕರ ಸಂಘದಿಂದ ಮಾತಾಡ್ತಾ ಇದ್ದೀವಿ. ಈ ದಿನ ನಾವು ಅರವತ್ತೊಂಬತ್ತನೇ ವರ್ಷದ ಕಿತ್ ಕರ್ನಾಟಕ ರಾಜ್ಯೋತ್ಸವನ ಆಚರಿಸಿದ್ದೀವಿ. ನಮ್ಮ ಮಹಿಳಾ ಚಾಲಕರದ್ದು ಇದು ಎರಡನೇ ವರ್ಷ ವಾರ್ಷಿಕ ವಾರ್ಷಿಕೋತ್ಸವ. ನಮ್ಮದ್ರಲ್ಲಿ ಏನಂದರೆ ಬಡ ಮಹಿಳೆಯರಿಗೆ ಮತ್ತು ಮನೆ ಕೆಲಸ ಮಾಡೋರಿಗೆ ಫ್ರೀಯಾಗಿ ಶಿಶು ಮಂದಿರನೂ ಆರ್ಫನೇಜ್ ಸಂಸ್ಥೆಯಿಂದ ಸಹಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಕೂಲಿ ಕಾರ್ಮಿಕರು ಮತ್ತು ವಿಡೋಸು, ಹಸ್ಬೆಂಡ್ ಇಲ್ಲದೇ ಇರೋರು, ಹಸ್ಬೆಂಡ್ ಬಿಟ್ಟೋಗಿರೋರು, ಇಂಥವರು ಸ್ವಂತ ದುಡಿಮೆಯಲ್ಲಿ ಮುಂದೆ ಬರಬೇಕು ಅಂತ ಫ್ರೀ ಡ್ರೈವಿಂಗ್ ಕ್ಲಾಸ್ ಹೇಳ್ಕೊಟ್ಟು, ಡಿ ಎಲ್ ತಂದುಕೊಟ್ಟು ನಮಗೆ ಶಿಶು ಮಂದಿರ ಸಂಸ್ಥೆಯಿಂದ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ತುಂಬ ಮ ಹೆಣ್ಮಕ್ಳಿಗೆ ಬಾಗಿನ ಕೊಟ್ಟಿದ್ದೀವಿ, ಅರಿಶಿನ ಕುಂಕುಮ ಕೊಟ್ಟಿದ್ದೀವಿ. ಈ ಮುಖಾಂತರ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶಾಲಿನಿ ಅಂತ. ಈ ಆಟೋ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಆಗಿದ್ದೀನಿ. ನಮ್ಮಲ್ಲಿ ನೂರ ಎಂಟು ಆಟೋ ಮಹಿಳೆಯರು ಇದ್ದಾರೆ. ಸೊ ಇವರೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಆನಂದ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಆನಂದ್ ಸರ್ ಮಾತ್ರ ಇಲ್ಲದೆ ಪೊಲಿಟಿಷಿಯನ್ಸ್ ಆದ ಡಿ ಕೆ ಮೋಹನ್ ಸರ್ ಅವರು, ವೀರಣ್ಣ ಅವರು, ಪೂರ್ಣಿಮಾ ಮ್ಯಾಮ್ ಅವರು, ಮತ್ತು ಪ್ರವೀಣ್ ಅಣ್ಣ ಅವರು, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆದ ರಾಮಮೂರ್ತಿ ಅವರು, ಈ ರೀತಿ ಎಲ್ಲರೂ ನಮಗೆ, ನಮ್ಮ ಆಟೋ ಲೇಡೀಸ್ಗೆ ಅವರಿಂದ ಏನಾಯಿತೋ ಅದೆಲ್ಲ ಹೆಲ್ಪ್ ಮಾಡಿ ಇವತ್ತು ನಮ್ಮ ಲೇಡೀಸು ಖುಷಿ ಖುಷಿಯಾಗಿ ಸಂತೋಷವಾಗಿ ಈ ದಿನಾನ ಕನ್ನಡ ರಾಜ್ಯೋತ್ಸವನ ಅದ್ರ ಇಂಪಾರ್ಟೆನ್ಸ್ ಏನು ಅಂತ ತಿಳ್ಕೊಂಡು ಆ ಖುಷಿಯನ್ನ ಆಚರಿಸ್ತಾ ಇದ್ದಾರೆ.
ಪ್ರತಿಯೊಬ್ಬ ಮಹಿಳೆಯರಿಗೆ ಪ್ರಾಬ್ಲಮ್ ಅನ್ನೋದು ಒಂದು ಕೆಲವೊಂದ್ ಕಡೆ ಆಗ್ತಿದೆ. ಅಂದ್ರೆ ಎಲ್ಲಾದ್ರೂ ಒಂದು ಸ್ವಲ್ಪ ಯಾರೋ ತೊಂದರೆ ಕೊಡ್ತಾ ಇದಾರೆ ಅಂತೆಲ್ಲ ಹೇಳಿದ್ರು ನನ್ಗೆ. ಆ, ಯಾರೇ ತೊಂದರೆ ಕೊಟ್ರು ದಯವಿಟ್ಟು ನಮ್ಮನ್ನ ಸಂಪರ್ಕ ಮಾಡಿ. ಒಂದು ಮೋಹನ್ ಬಾಬಣ್ಣ ಅವರು ಇದ್ದಾರೆ, ಮತ್ತೆ ನಾನು ನಿಮ್ಗೆ ಅಲ್ಲೇ ನಿಯರ್ ಆಗಿ ಸಿಗ್ತೀನಿ, ಅಂದ್ರೆ ಹತ್ರದಲ್ಲಿ ಸಿಗ್ತೀನಿ. ಏನೇ ಪ್ರಾಬ್ಲಮ್ ಇದ್ರು ದಯವಿಟ್ಟು ನಮ್ಮನ್ನ ಸಂಪರ್ಕ ಮಾಡಿ. ಆ, ನೀವು ತೊಂದರೆ ಕೊಡ್ಬೇಡಿ, ಯಾಕಂದ್ರೆ ಕೆಲವೊಂದ್ ಕಡೆ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ಬಿಟ್ಟು ನೀವು ಸಪೋರ್ಟ್ ಮಾಡಿ ಇದು ತಗೊಳ್ಳೋದು ತಪ್ಪಾಗತ್ತೆ. ಏನೇ ಇದ್ರು ಸ್ವಾವಲಂಬಿ ಬದುಕ್ತಾ ಇದ್ರ, ನಿಮ್ಮ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಇದೇ ರೀತಿ ನೀವು ಮುಂದುವರಿಸ್ಕೊಂಡು ಇವತ್ತು ನೂರ ಏಳು ಇರೋದು ಇನ್ನೂ ಒಂದು ಇನ್ನೂರು ಸಾವಿರ ಆಗ್ಲಿ, ಎಲ್ಲಾ ಮಹಿಳೆಯರಿಗೂ ಉದ್ಯೋಗ ಸಿಗ್ಲಿ, ಅವ್ರ ಕಾಲ್ ಮೇಲೆ ನಿಲ್ಲಿ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ.
ಒಂದು ಟ್ರೈನ್ ಅಲ್ಲಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಆ, ಕಳ್ಳರು ಬಂದು ಆಕೆ ಚೈನ್ ಅನ್ನ ಕೇಳ್ತಾರೆ, ಬಂಗಾರದ ಚೈನ್. ಆಕೆ ಕೊಡೋಕೆ ಬಹಳ ಫೈಟ್ ಮಾಡ್ತಾಳ ಅವಳು. ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಆಕೆನ ತೆಗೆದು ಟ್ರೈನ್ ಇಂದ ಹೊರಗಡೆ ಬಿಸಾಕ್ತಾರೆ. ಬಿಸಾಕ್ದಾಗ ಇನ್ನೊಂದು ಟ್ರೈನ್ ಬಂದು ಅವಳ ಕಾಲನ್ನು ಕಳ್ಕೊತಾಳೆ ಆಕೆ.
ಆದ್ರೆ ಬೆಳಗಿನ ಜಾವದವರೆಗೂ ಆ ಟ್ರ್ಯಾಕ್ ಮಧ್ಯದಲ್ಲಿ, ಎರಡು ಟ್ರ್ಯಾಕ್ ಮಧ್ಯದಲ್ಲೇ ನಿಂತಿರುತ್ತೆ. ಅವಳ ಮಧ್ಯೆ ಸಾಕಷ್ಟು ಟ್ರೈನ್ಗಳು ಪಾಪ ಪಾಸ್ ಆಗುತ್ತೆ, ರಕ್ತ ಹೋಗ್ತಾ ಇರುತ್ತೆ, ಆದ್ರೂ ಬದುಕಿರ್ತಾಳೆ. ಬೆಳಗ್ಗೆ ಆ ಅಲ್ಲಿರುವಂತ ಗಾರ್ಡ್ಸ್ ಆಕೆನ ನೋಡಿ ಹಾಸ್ಪಿಟಲ್ ಸೇರಿಸ್ತಾರೆ. ಆಕೆ ಮೊದಲ ಮಹಿಳೆ, ಕಾಲಿಲ್ಲದೆ ಮೌಂಟ್ ಎವರೆಸ್ಟ್ ನ ಹತ್ತಿರುವಂತ ಮೊದಲ ಭಾರತೀಯ ಮಹಿಳೆ. ಅಂದ್ರೆ ಮನಸ್ಸೊಂದಿದ್ರೆ ಮಾರ್ಗ.